Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಜಿಪುಣ ವರ್ಸಸ್ ಶ್ರೀಮಂತೆ ಭಾಗ 2. ಪ್ರತಿಯೊಬ್ಬರಲ್ಲೂ ಕೆಲವು ನಿರೀಕ್ಷೆಗಳು ಇರುತ್ತೆ. ಕೆಲವು ನಿರೀಕ್ಷೆಗಳು ಖುಷಿನ ಕೊಡ್ತವೆ, ಇನ್ನು ಕೆಲವು ದುಃಖನ ಕೊಡ್ತವೆ. ಆದರೆ ಯಾರೂ ದುಃಖನ ಬಯಸಲ್ಲ. ಹೇಳಬೇಕು ಅಂದರೆ ಅದರ ಕಲ್ಪನೆಯೇ ನಮಗೆ ಇರಲ್ಲ. ಹೀಗೆ ಕಲ್ಪನೆಯೇ ಇಲ್ಲದ ದುಃಖ ತುಂಬಾನೇ ನೋವನ್ನುಂಟು ಮಾಡುತ್ತೆ. ವರ್ಣಿಕಾಗೆ ಜೀವನವೇ ಸ್ತಬ್ಧವಾಯಿತು ಅನಿಸುತ್ತಿದೆ. ಬೀಸುವ ಗಾಳಿ ನಿಂತಂತೆ, ಚಲಿಸುತ್ತಿದ್ದ ಮುಗಿಲು ತನ್ನ ಸಂಚಾರ ನಿಲ್ಲಿಸಿದಂತೆ, ಹಾರುವ ಹಕ್ಕಿಯ ರೆಕ್ಕೆ ಮುರಿದಂತೆ ಭಾಸವಾಗುತ್ತಿದೆ. ತನ್ನನ್ನೇ ತಾನು ಮರೆತು ಅಲ್ಲೇ ಇದ್ದ ಬೆಂಚಿನ ಮೇಲೆ ಕುಸಿದು ಕುಳಿತಳು. ಕಣ್ಣುಗಳು ಮಂಜಾದಂತೆ ಅನಿಸಿತು. ಆದರೆ ಸ್ವಲ್ಪ ಹೊತ್ತಲ್ಲಿ ಆ ಮಂಜೆಲ್ಲ ನೀರಾಗಿ ತನಗೆ ಗೊತ್ತಿಲ್ಲದೆ ಕಣ್ಣಿಂದ ಜಾರಿ ಬೀಳುತ್ತಿವೆ. ಹಾಗೆ ಅಳುತ್ತಾ ಅಳುತ್ತಾ ಮನೆಗೆ ಬಂದು ಅವಳ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಆಗಿದ್ದಾದರೂ ಏನು? ಇಂದು ಬೆಳಗ್ಗೆ ವರ್ಣಿಕಾ ವಿಜಯ್ಗೆ ಕರೆ ಮಾಡಿ ಭೇಟಿಯಾಗಬೇಕು ಎಂದು ಕೇಳಿದಳು. ಅದಕ್ಕೆ ಆಫೀಸ್ ಕೆಲಸ ಮುಗಿಸಿ ಸಂಜೆ ಬರುವುದಾಗಿ ಹೇಳಿದನು. ಇದನ್ನು ಕೇಳಿದ ಅವಳಿಗೆ ಕಾಲು ನೆಲದ ಮೇಲೆ ನಿಲ್ಲುತ್ತಿಲ್ಲ. ಏನೋ ಒಂದು ಸಂತೋಷ. ತಾನು ತನ್ನ ಪ್ರೀತಿಯ ನಿವೇದನೆ ಮಾಡಿಕೊಳ್ಳುವ ಆಲೋಚನೆ ಬಂದಾಗೆಲ್ಲ ಏನೋ ಒಂದು ನಾಚಿಕೆ ಮಂದಹಾಸದೊಂದಿಗೆ ಅವಳ ಮುಖದಲ್ಲಿ ಕಾಣಿಸುತ್ತಿತ್ತು. ಪ್ರತಿದಿನ ತಿಳಿಯದೇ ಓಡುತ್ತಿದ್ದ ಕಾಲ ಇಂದು ಏಕೋ ನಿಧಾನಗತಿಯಲ್ಲಿ ಸಾಗುತ್ತಿದೆ. ಹೇಗೆ ಹೇಳೋದು? ಒಬ್ಬ ಹುಡುಗಿಯಾಗಿ ನಾನೇ ಹೇಳಬೇಕಾದ ಪರಿಸ್ಥಿತಿ ಈಗ ತಿಳಿಯುತ್ತಿದೆ. ಎಲ್ಲವನ್ನೂ ಧೈರ್ಯವಾಗಿ ಎದುರಿಸುವ ಹುಡುಗರು ಪ್ರೀತಿ ಹೇಳುವಾಗ ಏಕೆ ಭಯ ಪಡುತ್ತಾರೆ ಅಂತ. ಎಲ್ಲಿ ಕಳೆದುಕೊಳ್ಳುತ್ತೇನೆ ಎನ್ನುವ ಭಯ ಅದು ಈಗ ನನ್ನಲ್ಲಿ ಕಾಡುತ್ತಿದೆ. ಆದರೂ ಬೇರೆ ದಾರಿ ಇಲ್ಲ. ನಾನಾಗಿಯೇ ಹೇಳದೆ ಹೋದರೆ ಅವನು ಹೇಳುವ ಧೈರ್ಯ ಮಾಡುವುದಿಲ್ಲ. ನಾನು ಹೇಳಿದರೆ ಖಂಡಿತ ನನ್ನ ಪ್ರೀತಿ ಒಪ್ಪಿಕೊಳ್ಳುತ್ತಾನೆ. ತಿರಸ್ಕರಿಸಲು ಕಾರಣಗಳೇ ಇಲ್ಲ, ಇದ್ದರೂ ತುಂಬ ವಿರಳ. ಹಾಗೇನಾದರೂ ಇದ್ದರೆ ಅದನ್ನು ಮಾತಾಡಿ ಪರಿಹರಿಸಿಕೊಂಡರೆ ಆಯಿತು. ಆದರೂ ಹೇಗೆ ಹೇಳುವುದು ಅಂತ ಕನ್ನಡಿ ಮುಂದೆ ನಿಂತು ತನಗೆ ಬಂದ ರೀತಿಯಲ್ಲಿ ಹೇಳುವುದನ್ನು ಅಭ್ಯಾಸ ಮಾಡಿದಳು. ಇನ್ನು ತುಂಬ ಸಮಯ ಇದೆ. ಯಾವ ಬಟ್ಟೆ ಹಾಕಿಕೊಳ್ಳಲಿ? ಎಲ್ಲ ಬಟ್ಟೆಯನ್ನ ಹಾಕಿಕೊಂಡು ನೋಡಿ ಆಯ್ಕೆ ಮಾಡೋಣ ಅಂತ ಒಂದೊಂದಾಗಿ ತೊಟ್ಟು ಕೊನೆಗೆ ಒಂದನ್ನು ಆಯ್ಕೆ ಮಾಡಿದಳು. ಅಷ್ಟರಲ್ಲಿ ಸಂಜೆ ಆಗಿತ್ತು. ಆಯ್ಕೆ ಮಾಡಿದ ಬಟ್ಟೆ ತೊಟ್ಟು ಅಂದುಕೊಂಡಿದ್ದ ರೀತಿಯಲ್ಲಿ ಒಂದನ್ನೂ ಮರೆಯದೆ ತಯಾರಾದಳು. ಸ್ವಲ್ಪ ಮುಂಚಿತವಾಗಿ ಹೋಗೋಣ ಅಂತ ಬೇಗನೆ ಮನೆಯಿಂದ ಹೊರಟಳು. ದಾರಿಯಲ್ಲಿ ಒಂದು ಗಿಫ್ಟ್ ಶಾಪ್ ಹತ್ತಿರ ನಿಂತು ಒಂದು ಗ್ರೀಟಿಂಗ್ ಕಾರ್ಡ್ ತಗೊಂಡು ಹೊರಟಳು. ಒಂದು ಗಂಟೆ ಮುಂಚಿತವಾಗಿ ಅಂದುಕೊಂಡಿದ್ದ ಜಾಗಕ್ಕೆ ತಲುಪಿದಳು. ವಿಜಯ್ಗಾಗಿ ಕಾಯುತ್ತಾ ಅಲ್ಲೇ ಇದ್ದ ಬೆಂಚಿನ ಮೇಲೆ ಕುಳಿತಳು. ವಿಜಯ್ ಬರುವುದು ಕಾಣಿಸಿತು. ವಿಜಯ್ಗೆ ವರ್ಣಿಕಾ ಕುಳಿತಿರುವುದು ಕಾಣಿಸಿತು. ಅವನ ಕನಸಲ್ಲಿ ಕಂಡ ಅದೇ ಬಣ್ಣದ ಬಟ್ಟೆ ತೊಟ್ಟಿದ್ದಾಳೆ. ಒಂದು ಕ್ಷಣ ತನ್ನನ್ನೇ ತಾನು ಮರೆಯುವಂತಾಗುತ್ತಿತ್ತು. ಹಾಗೆ ಅವಳ ಬಳಿ ಬಂದನು. ಅವನ ನೋಡುತ್ತಾ ಹಾಗೆ ನಿಂತಳು. ಸಾರಿ, ಲೇಟ್ ಆಯಿತು ಎಂದನು.
ಪರವಾಗಿಲ್ಲ ಎಂದಳು. ಏನೋ ಮಾತಾಡಬೇಕು ಅಂತ ಬರೋದಿಕ್ಕೆ ಹೇಳಿದಿರಿ ಅಂತ ಕೇಳಿದೆನು. ಅವಳಿಗೆ ಹೇಗೆ ಹೇಳಬೇಕು ಅಂತ ತಿಳಿಯದೆ ಅದು ಅದು ಅಂತ ರಾಗ ಹೇಳಿದಳು. ಅದೇನು ಹೇಳಿ ಅಂತ ಮತ್ತೆ ಕೇಳಿದನು. ಅದಕ್ಕೆ ಅವಳು, ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಾಗುತ್ತಿಲ್ಲ. ನಿಮ್ಮ ಗುಣ, ನೀವು ಹೆಣ್ಣು ಮಕ್ಕಳಿಗೆ ಕೊಡುವ ಗೌರವ, ಸಹಾಯ ಮಾಡುವ ನಿಮ್ಮ ಮನಸ್ಸು ಎಲ್ಲವೂ ನನಗೆ ತುಂಬ ಇಷ್ಟ ಆಯಿತು. ನಾನು ಎಂಥ ಹುಡುಗ ನನ್ನ ಬಾಳ ಸಂಗಾತಿ ಆಗಬೇಕು ಅಂತ ಕನಸು ಕಂಡಿದ್ದೇನೋ ನೀವು ಹಾಗೆ ಇದ್ದೀರಿ. ಅದರಿಂದಲೇ ಏನೋ ನನಗೆ ಗೊತ್ತಿಲ್ಲದೆ ನಿಮ್ಮ ಮೇಲೆ ಪ್ರೀತಿ ಹುಟ್ಟಿತು. ನೀವು ಒಪ್ಪಿದರೆ ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮದುವೆಗೆ ನಮ್ಮ ಮನೆಯವರನ್ನು ನಾನು ಒಪ್ಪಿಸುತ್ತೇನೆ. ನಿಮಗೆ ಆ ಶ್ರಮ ಬೇಡ. ನಾನು ಕೇಳುತ್ತಿರುವುದು ನಿಮ್ಮ ಪ್ರೀತಿ ಮಾತ್ರ. ನಿಮಗೆ ಒಪ್ಪಿಗೆ ಇದ್ದರೆ ಇದನ್ನು ತಗೊಳ್ಳಿ ಅಂತ ತಾನು ತಂದಿದ್ದ ಗ್ರೀಟಿಂಗ್ ಕಾರ್ಡನ್ನು ಅವನ ಮುಂದೆ ಹಿಡಿದಳು. ವಿಜಯ್ ತುಂಬ ವಿಚಾರವಂತ. ರಾತ್ರಿ ಇಡೀ ಇದರ ಬಗ್ಗೆ ತುಂಬ ಯೋಚಿಸಿದ್ದನು. ಅವಳು ತನ್ನನ್ನು ಪ್ರೀತಿಸುವ ವಿಚಾರವು ಅವನಿಗೆ ತಿಳಿದಿತ್ತು. ಒಳ್ಳೆ ಸಮಯ ನೋಡಿ ಅವನೇ ತನ್ನ ಪ್ರೀತಿ ವಿಷಯ ಹೇಳುವ ಅಂದುಕೊಂಡಿದ್ದ. ಅಷ್ಟರಲ್ಲಿ ಅವಳು ತುಂಬ ಶ್ರೀಮಂತನ ಮಗಳು ಎಂದು ತಿಳಿದಿತ್ತು. ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಹಾಕಿ ಬದುಕನ್ನು ಸಾಗಿಸುವವನು ಇವನು. ಲೆಕ್ಕಕ್ಕೆ ಇಲ್ಲದೆ ಖರ್ಚು ಮಾಡುತ್ತಾ ಬೆಳೆದವಳು ಅವಳು. ಹಾಗಾಗಿ ನಮ್ಮಿಬ್ಬರ ಮಧ್ಯೆ ತುಂಬ ಅಂತರವಿದೆ ಅಂತ ಯೋಚಿಸಿದ ಅವನು ಪ್ರೀತಿ ವಿಷಯ ಮರೆಯುವ ವಿಚಾರ ಮಾಡಿದ್ದನು. ಆದರೆ ಇಂದು ಅವಳಾಗಿಯೇ ಪ್ರೀತಿ ವಿಷಯ ಹೇಳಿಕೊಂಡ ಕಾರಣ ತನ್ನ ಮನಸ್ಸಿನ ಮಾತನ್ನು ಹೇಳುವ ಅನಿವಾರ್ಯತೆ ಎದುರಾಯಿತು. ಅವಳ ಮಾತಿಗೆ ಉತ್ತರವಾಗಿ, ನೋಡಿ, ನನಗೆ ನಿಮ್ಮ ಮೇಲೆ ಮತ್ತು ನಿಮ್ಮ ಪ್ರೀತಿಯ ಮೇಲೆ ತುಂಬ ಗೌರವ ಇದೆ. ನಿಮ್ಮಂಥ ಹುಡುಗಿನ ಮದುವೆ ಮಾಡಿಕೊಳ್ಳಲು ತುಂಬ ಪುಣ್ಯ ಮಾಡಿರಬೇಕು. ನಿಮಗೆ ನೋ ಅಂತ ಹೇಳಲು ಯಾರಿಗೂ ಮನಸ್ಸಾಗುವುದಿಲ್ಲ. ಆದರೆ ನಿಮಗೆ ಸರಿ ಹೊಂದುವ ಹುಡುಗ ನಾನಲ್ಲ. ದಯವಿಟ್ಟು ಇದನ್ನು ಇಲ್ಲಿಗೆ ಬಿಟ್ಟು ನಿಮಗೆ ಸರಿ ಹೊಂದುವ ಹುಡುಗನನ್ನು ಪ್ರೀತಿಸಿ ಎಂದನು. ಈ ರೀತಿ ಹೇಗೆ ಹೇಳ್ತಿದ್ದೀರಿ? ನಿಮಗೆ ನಾನು ಅಂದರೆ ಇಷ್ಟ ಇಲ್ವಾ, ಅಥವಾ ಬೇರೆ ಏನಾದರೂ ಸಮಸ್ಯೆ ಇದೆಯಾ ಎಂದು ಕೇಳಿದಳು. ಅದಕ್ಕೆ ಅವನು, ಎಲ್ಲದಕ್ಕೂ ಸಮಸ್ಯೆ ಇರಬೇಕು ಅಂತ ಏನೂ ಇಲ್ಲ. ನಾನು ನೀವು ಬಯಸುವ ಹುಡುಗ ಅಲ್ಲ. ಎಲ್ಲೋ ನಾನು ಮಾಡಿದ್ದ ಕೆಲಸಗಳು ನಿಮಗೆ ಇಷ್ಟ ಆಗಿ ನನ್ನ ಮೇಲೆ ಆಕರ್ಷಣೆ ಹುಟ್ಟಿದೆ. ಅದನ್ನೇ ನೀವು ಪ್ರೀತಿ ಅಂತ ಅಂದುಕೊಂಡಿದ್ದೀರಿ. ಹಾಗಾಗಿ ಇದನ್ನು ದಯವಿಟ್ಟು ಇಲ್ಲಿಗೆ ಬಿಟ್ಟು ಬಿಡಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದನು. ಅದನ್ನು ಕೇಳುತ್ತಿದ್ದಂತೆ ಅವಳ ಕೈಯಲ್ಲಿದ್ದ ಗ್ರೀಟಿಂಗ್ ಕಾರ್ಡ್ ಹಾಗೆ ಕೈ ಜಾರಿ ನೀರಿಗೆ ಬಿದ್ದಿತು. ಹಾಗೆ ಅಲ್ಲೇ ಇದ್ದ ಬೆಂಚಿನ ಮೇಲೆ ಕುಸಿದು ಕುಳಿತಳು. ಮನಸ್ಸಿನ ಮೌನದಲ್ಲಿ ಕಣ್ಣೀರಿನ ಹನಿಗಳ ನಿಲ್ಲಿಸಲಾಗದೆ ಕಣ್ಣಿಂದ ಜಾರಿ ಹೋಗುತ್ತಲೇ ಇದ್ದವು. ಅದೇ ದುಃಖದಲ್ಲಿ ಮನೆಗೆ ಬಂದು ತನ್ನ ಕೋಣೆ ಸೇರಿಕೊಂಡಿದ್ದಳು. ವರ್ಣಿಕಾಳ ನೋವಿಗೆ ವಿಜಯ್ ಕಾರಣನ?
ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ. ನಮ್ಮ ಪೂರ್ವಜರು ಹೇಳುತ್ತಿದ್ದರು, ಯಾವುದಕ್ಕೂ ಋಣಾನುಬಂಧ ಇರಬೇಕು ಅಂತ. ಇನ್ನೊಂದು ಮಾತು ಕೂಡ ಸಾಮಾನ್ಯವಾಗಿ ನಾವು ಕೇಳುತ್ತಿರುತ್ತೇವೆ, ಮದುವೆಗಳು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅಂತ, ಇವರಿಗೆ ಇವರು ಅಂತ ಪೂರ್ವ ನಿರ್ಧಾರ ಆಗಿರುತ್ತೆ ಅಂತ ಹೇಳುತ್ತಾರೆ. ನಾವು ಅಂದುಕೊಂಡವರೇ ನಮಗೆ ಸಿಕ್ಕಾಗ ಅದು ನಿಜ ಅನಿಸುತ್ತೆ, ಅದೇ ಸಿಗದೇ ಇದ್ದಾಗ ಸುಳ್ಳು ಅನಿಸುತ್ತೆ. ಕೆಲವೊಮ್ಮೆ ಮುಂದಿನ ಪರಿಸ್ಥಿತಿ ಬಗ್ಗೆ ತಿಳಿದಿದ್ದರೂ ಈ ಮಾತುಗಳ ಕಾರಣ ಹೇಳಿಕೊಂಡು ಮದುವೆ ಆಗ್ತಾರೆ. ಅತಿ ನಿರೀಕ್ಷೆಯ ಫಲದಿಂದ ವರ್ಣಿಕಾಗೆ ಈ ತಿರಸ್ಕಾರ ನುಂಗಲಾರದ ತುತ್ತಾಗಿತ್ತು. ಎಷ್ಟೇ ಸಮಾಧಾನ ಮಾಡಿಕೊಂಡರೂ ಏನೋ ಒಂದು ರೀತಿಯ ಸಂಕಟ. ತನಗೆ ತಿಳಿಯದ ಕಾರಣಗಳಿಂದ ಈಗೂ ಆಗಬಹುದು ಎಂದು ಯೋಚನೆ ಮಾಡಿದ್ದರೆ ಬಹುಶಃ ಇಷ್ಟು ನೋವಾಗುತ್ತಿರಲಿಲ್ಲ. ರಾತ್ರಿ ಊಟಕ್ಕೂ ಬಾರದೆ ಇದೇ ದುಃಖ ಸಂಕಟದಲ್ಲಿ ರಾತ್ರಿ ಇಡೀ ಕೋಣೆಯಲ್ಲೇ ಕಳೆದಳು. ದಿಲೀಪ್ ದುಡ್ಡಿಗೆ ಕೊಡುವ ಪ್ರಾಮುಖ್ಯತೆ ಮನುಷ್ಯರಿಗೆ ಕೊಡುವುದಿಲ್ಲ ಅಂತ ನಿಮಗೆ ತಿಳಿದಿದೆ. ಆದರೆ ದಿಲೀಪ್ಗೆ ಅವನ ಮಗಳು ಎಂದರೆ ತುಂಬಾ ಇಷ್ಟ. ಮಗಳು ಕೋಣೆಯಿಂದ ಹೊರಗೆ ಬಾರದ ವಿಷಯ ತಿಳಿದು ಕೆಲಸಕ್ಕೆಂದು ಬೇರೆ ಊರಿಗೆ ಹೋಗಿದ್ದ ದಿಲೀಪ್ ಮರುದಿನವೇ ಮನೆಗೆ ಬಂದನು. ಬಂದ ಕೂಡಲೇ ಮಗಳನ್ನು ಭೇಟಿಯಾಗಲು ಅವಳನ್ನು ಕೂಗಿದನು. ತಂದೆಯ ಧ್ವನಿ ಕೇಳಿದ ವರ್ಣಿಕಾ ನಿಧಾನವಾಗಿ ಅವಳ ಕೋಣೆಯಿಂದ ಹೊರಗೆ ಬಂದಳು. ದಿಲೀಪ್ ಮಗಳನ್ನು ಕರೆದು ತನ್ನ ಎದುರಿಗೆ ಕೂರಿಸಿಕೊಂಡು ಏನಾಯಿತು ಅಂತ ಕೇಳಿದನು. ಅದಕ್ಕೆ ಏನೂ ಉತ್ತರಿಸದೆ ಮೌನವಾಗಿ ಕೂತಿದ್ದಳು. ಅದಕ್ಕೆ ದಿಲೀಪ್, ಏನಾಯಿತು ಅಂತ ನೀನು ಹೇಳದಿದ್ದರೆ ನನಗೆ ಹೇಗೆ ಗೊತ್ತಾಗುತ್ತೆ, ಅದೇನಾಯಿತು ಹೇಳು ಎಂದು ಕೇಳಿದನು. ಅಷ್ಟೊತ್ತು ಆ ನೋವನ್ನು ಹಿಡಿದಿಟ್ಟುಕೊಂಡು ಕೂತಿದ್ದ ವರ್ಣಿಕಾ ಒಂದೇ ಸಮನೆ ಅಳಲು ಶುರು ಮಾಡಿದಳು. ಅವಳು ಅಳುವುದನ್ನು ನೋಡಲಾಗದೆ ಅವಳ ಪಕ್ಕದಲ್ಲಿ ಹೋಗಿ ಕೂತು ಅವಳನ್ನು ತನ್ನ ಭುಜಕ್ಕೆ ಒರಗಿಸಿಕೊಂಡು ಸಮಾಧಾನ ಪಡಿಸಲು ಪ್ರಯತ್ನಿಸಿದನು. ನೋಡು, ನೀನು ಏನೂ ಹೇಳದೆ ನಿನ್ನಲ್ಲೇ ನೀನು ಕೊರಗುತ್ತಿದ್ದರೆ ಅದಿನ್ನೂ ಜಾಸ್ತಿ ನೋವನ್ನುಂಟು ಮಾಡುತ್ತೆ. ಒಮ್ಮೆ ನಿನ್ನ ಮನಸ್ಸಿನ ನೋವನ್ನು ಹೇಳಿಕೊಂಡರೆ ಮನಸ್ಸು ಹಗುರ ಆಗುತ್ತೆ. ಹಾಗೇನಾದರೂ ನನ್ನಿಂದ ಸರಿಪಡಿಸಲು ಸಾಧ್ಯವಾದರೆ ನಾನದನ್ನು ಖಂಡಿತ ಮಾಡುತ್ತೇನೆ, ಅದೇನು ಹೇಳು ಎಂದನು. ಅದಕ್ಕೆ ಅವಳು ಅಳುತ್ತಲೇ ನಡೆದ ವಿಷಯವನ್ನು ವಿವರಿಸಿದಳು. ಡ್ಯಾಡ್, ನನಗೆ ಇಲ್ಲಿ ಇರಲು ಆಗುತ್ತಿಲ್ಲ. ನಾನು ಸ್ವಲ್ಪ ದಿನ ಎಲ್ಲಾದರೂ ದೂರದ ಊರಿಗೆ ಹೋಗುತ್ತೇನೆ. ಹಾಗೆ ನೀವು ನೋಡಿದ ಹುಡುಗನನ್ನು ನಾನು ಮದುವೆ ಆಗುತ್ತೀನಿ. ಅವನೇ ಬೇಕು ಅಂತ ಹಠ ಮಾಡಲ್ಲ ಎಂದಳು. ತನ್ನ ಮಗಳು ತನ್ನ ಮೇಲೆ ಇಟ್ಟಿರುವ ಪ್ರೀತಿಯನ್ನು ಕಂಡು ತುಂಬ ಸಂತೋಷ ಆಯಿತು. ಅದಕ್ಕೆ ಅವನು, ಹಾಗೆ ಆಗಲಿ, ನನಗೆ ಸ್ವಲ್ಪ ಸಮಯ ಕೊಡು, ನೀನು ಫ್ರೆಶ್ ಆಗಿ ಏನಾದರೂ ತಿನ್ನು, ನನಗೆ ಸ್ವಲ್ಪ ಕೆಲಸ ಇದೆ, ಹೊರಗೆ ಹೋಗಿ ಬರ್ತೀನಿ ಎಂದನು. ಅದಕ್ಕೆ ತಲೆ ಆಡಿಸಿದಳು ವರ್ಣಿಕಾ.
ದಿಲೀಪ್ ನೇರ ವಿಜಯ್ ಮನೆಗೆ ಬಂದನು. ವಿಜಯ್ ಮನೆಯಲ್ಲಿ ಇರಲಿಲ್ಲ. ಅದಕ್ಕೆ ದಿಲೀಪ್ರನ್ನು ವಿಜಯ್ ತಂಗಿ ಸಂಜನಾ ಬರಮಾಡಿಕೊಂಡಳು. ತಂದೆಯವರು ಬರುತ್ತಾರೆ, ಇಲ್ಲಿ ಕುಳಿತುಕೊಳ್ಳಿ ಎಂದು ಹೇಳಿ ಅಡುಗೆ ಮನೆಗೆ ಹೋದಳು. ಅಷ್ಟರಲ್ಲಿ ರಾಮಾನಂದ ಬಂದು ದಿಲೀಪ್ ಅವರ ಪರಿಚಯ ಮಾಡಿಕೊಂಡರು. ಸಂಜನಾ ಇಬ್ಬರಿಗೂ ಟೀ ತಂದು ಕೊಟ್ಟಳು. ಟೀ ಕುಡಿಯುತ್ತಾ ಬಂದ ವಿಷಯ ಏನೆಂದು ರಾಮಾನಂದ ಕೇಳಿದರು. ಅದಕ್ಕೆ ದಿಲೀಪ್ ಅವರು, ನಾನು ನಿಮ್ಮ ಮಗ ಕೆಲಸ ಮಾಡೋ ಕಂಪನಿ ಓನರ್. ನನಗೆ ಇರೋದು ಒಬ್ಬಳೇ ಮಗಳು. ಅವಳು ನಿಮ್ಮ ಮಗನನ್ನು ಇಷ್ಟಪಡ್ತಿದ್ದೇನೆ ಅಂತ ಹೇಳಿದಳು. ನನಗೆ ಅವಳ ಖುಷಿಯೇ ಮುಖ್ಯ. ನೀವು ಮತ್ತು ನಿಮ್ಮ ಕುಟುಂಬದವರು ಒಪ್ಪುವುದಾದರೆ ನನ್ನ ಮಗಳಿಗೂ ನಿಮ್ಮ ಮಗನಿಗೂ ಮದುವೆ ಮಾಡೋಣ ಅಂತ. ಅದಕ್ಕೆ ರಾಮಾನಂದ, ನೋಡಿ, ನಾವು ಮಧ್ಯಮ ವರ್ಗದ ಜನ, ನೀವು ಶ್ರೀಮಂತರು. ನಿಮ್ಮ ಮಗಳು ಇಲ್ಲಿ ಇರಲು ಆಗುತ್ತಾ? ಅದು ಅಲ್ಲದೆ ನಮ್ಮ ಮಗಳ ಮದುವೆ ಮೊದಲು ಮಾಡಬೇಕು, ಆಮೇಲೆ ಅವನ ಮದುವೆ ವಿಚಾರ ಎಂದರು. ಅದಕ್ಕೆ ಅವರ ಮಗಳಿಗೆ ಒಳ್ಳೆ ಹುಡುಗನನ್ನು ಹುಡುಕಿ ಇಬ್ಬರದು ಒಂದೇ ಸಮಯದಲ್ಲಿ ಮದುವೆ ಮಾಡೋಣ, ನಿಮ್ಮ ಅಭಿಪ್ರಾಯ ಏನು ಎಂದು ಕೇಳಿದರು. ನನ್ನ ಮಗ ಒಪ್ಪಿದರೆ ನಮ್ಮದೇನೂ ಅಭ್ಯಂತರವಿಲ್ಲ ಎಂದನು. ನಿಮ್ಮ ಮಾತು ಕೇಳಿ ತುಂಬ ಖುಷಿಯಾಯಿತು. ನಾನು ವಿಜಯ್ ಹತ್ರ ಮಾತಾಡಿ ನೋಡ್ತೀನಿ ಎಂದು ಹೊರಟರು. ವಿಜಯ್ಗೆ ಕರೆ ಮಾಡಿ ಅವನನ್ನು ದೇವಸ್ಥಾನವೊಂದರಲ್ಲಿ ಭೇಟಿಯಾಗಲು ತಿಳಿಸಿದರು. ದಿಲೀಪ್ ತಿಳಿಸಿದಂತೆ ತಿಳಿಸಿದ ಸಮಯಕ್ಕೆ ಅವರನ್ನು ಭೇಟಿಯಾದನು. ಅಲ್ಲೇ ಇದ್ದ ನಾಗರಕಟ್ಟೆಯ ಮೇಲೆ ಕುಳಿತು, ವಿಜಯ್, ವರ್ಣಿಕಾ ನನಗೆ ಎಲ್ಲವನ್ನೂ ತಿಳಿಸಿದಳು. ನಾನು ನಿಮ್ಮ ಮನೆಯವರ ಹತ್ರ ಮಾತಾಡಿ ಅವರು ನೀನು ಒಪ್ಪಿದರೆ ಅವರಿಗೆ ಏನೂ ಅಭ್ಯಂತರ ಇಲ್ಲ ಎಂದಿದ್ದಾರೆ. ನೀನು ನನ್ನ ಮಗಳನ್ನು ತಿರಸ್ಕರಿಸಿದ್ದು ಹೇಗೆ? ನೀನು ಬೇರೆ ಯಾರನ್ನಾದರೂ ಇಷ್ಟಪಡುತ್ತಿದ್ದೀಯಾ? ಇಲ್ಲ, ನಾನು ನಿನ್ನ ಬಾಸ್ ಎಂದು ಅವಳನ್ನು ಬೇಡ ಅಂದೆಯಾ ಎಂದು ಕೇಳಿದರು. ಅದಕ್ಕೆ ಅವನು, ಅಯ್ಯೋ ಹಾಗೇನೂ ಇಲ್ಲ ಸರ್, ನಿಮ್ಮ ಮಗಳಿಗೆ ನೀವು ಏನೂ ಕಮ್ಮಿ ಆಗದೆ ಇರುವ ಹಾಗೆ ಬೆಳೆಸಿದ್ದೀರಿ. ಆದರೆ ನಾವು ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಹಾಕಿ ಬದುಕುವ ಜನ. ನಾಳೆ ನನ್ನ ಮದುವೆ ಆದ್ಮೇಲೆ ಎಷ್ಟೋ ವಿಚಾರಕ್ಕೆ ಅನುಸರಿಸಿ ಹೋಗಬೇಕಾಗುತ್ತದೆ. ಆಗ ಅವಳು, ಛೇ, ಎಂಥವನನ್ನು ಪ್ರೀತಿಸಿ ಮದುವೆಯಾದೆ ಅಂದುಕೊಳ್ಳಬಾರದು. ಆಗ ಅದು ಇಬ್ಬರಿಗೂ ನೋವಾಗುತ್ತೆ. ನಾನಿಷ್ಟಪಟ್ಟ ಹುಡುಗಿ ಯಾವಾಗೂ ಖುಷಿಯಾಗಿ ಇರಬೇಕು ಅಂತ ಬಯಸುತ್ತೇನೆ ಎಂದನು. ಆ ಮಾತು ಕೇಳಿದ ದಿಲೀಪ್ ಅವರಿಗೆ ತುಂಬಾ ಖುಷಿಯಾಯಿತು. ನೀನು ನನ್ನ ಮಗಳನ್ನು ಪ್ರೀತಿಸುತ್ತಿದ್ದೀಯಾ ಎಂದು ಕೇಳಿದನು. ಅದಕ್ಕೆ ಅವನು ಹೌದು ಎಂದನು. ಅದನ್ನು ಕೇಳಿದ ದಿಲೀಪ್ರವರಿಗೆ ತುಂಬ ಸಂತೋಷವಾಯಿತು. ಇಷ್ಟೊಂದು ಪ್ರೀತಿಸುವ ಹುಡುಗ ನನ್ನ ಮಗಳಿಗೆ ಸಿಕ್ಕಿದ್ದಾನೆ ಎಂದು. ಇಷ್ಟು ಪ್ರೀತಿಸುವ ಹುಡುಗನನ್ನು ನಾನು ನನ್ನ ಮಗಳಿಗೆ ಹುಡುಕಲು ಸಾಧ್ಯ ಇಲ್ಲ. ನೀನು ನನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುವೆ ಎಂಬ ನಂಬಿಕೆ ನನಗಿದೆ. ದಯವಿಟ್ಟು ಈ ಮದುವೆನ ಒಪ್ಪಿಕೋ ಎಂದು ಕೇಳಿದರು. ಎಷ್ಟು ಬೇಡ ಅಂದುಕೊಂಡರೂ ಬಿಡದೆ ಒಂದಲ್ಲ ಒಂದು ರೂಪದಲ್ಲಿ ಬರ್ತಾನೆ ಇದೆ. ನನ್ನ ಹಣೆ ಬರಹದಲ್ಲಿ ಇವಳೇ ಸಿಗಬೇಕು ಅಂತ ಬರ್ದಿರಬೇಕು ಎಂದುಕೊಂಡು ಒಪ್ಪಿಗೆ ಸೂಚಿಸಿದನು.
ಯಾವುದು ನಿಜ, ಯಾವುದು ಸುಳ್ಳು, ಎಲ್ಲವೂ ನಾವು ಅಂದುಕೊಂಡಂತೆ ಆಗುತ್ತದೆಯೇ? ಅದಕ್ಕೆ ಉತ್ತರ ಆಗುತ್ತೆ ಆಗಲ್ಲ ಎರಡೂ ಹೇಳಬಹುದು. ಏಕೆಂದರೆ ಕೆಲವೊಂದು ಆಗುತ್ತೆ, ಕೆಲವು ಆಗಲ್ಲ. ಹಾಗಂತ ಎಲ್ಲ ಆಗುತ್ತೆ ಅಥವಾ ಯಾವುದೂ ಆಗಲ್ಲ ಅಂತ ಹೇಳಲು ಆಗುವುದಿಲ್ಲ. ಹಾಗೆ ಇವರ ಜೀವನದಲ್ಲಿ ಏನಾಗುತ್ತೆ ಏನಾಗಲ್ಲ ನೋಡೋಣ. ಕಳೆದೇ ಹೋಯಿತು ಎಂದುಕೊಂಡಿದ್ದು ಕನಸಲ್ಲಿ ಕಂಡರೇನೆ ಎಷ್ಟೊಂದು ಖುಷಿಯಾಗುತ್ತೆ. ಅಂಥದ್ದು ಜೀವನದಲ್ಲೇ ಸಿಕ್ಕಿದರೆ, ಕನಸು ಮಾತ್ರ ಎಂದುಕೊಂಡಿದ್ದು ಕಾಣಿಕೆಯಾಗಿ ಬಂದರೆ. ವರ್ಣಿಕಾಳ ಜೀವನದಲ್ಲೂ ಇದೇ ನಡೆದಿದ್ದು. ಕಳೆದೇ ಹೋಯಿತು ಎಂದುಕೊಂಡಿದ್ದ ಪ್ರೀತಿ ಮತ್ತೆ ಸಿಗುವ ಸೂಚನೆ ಕಾಣಿಸುತ್ತಿದೆ. ರಾತ್ರಿ ಇಡೀ ಸರಿಯಾಗಿ ನಿದ್ದೆ ಮಾಡಿರದ ವರ್ಣಿಕಾ ಮಧ್ಯಾಹ್ನ ಗಾಢ ನಿದ್ರೆಯಲ್ಲಿದ್ದಳು. ದಿಲೀಪ್ ಮಗಳು ಮಲಗಿರುವುದನ್ನು ನೋಡಿ ಅವಳ ತಲೆ ಹತ್ತಿರ ಕೂತು ತಲೆ ನಿವರಿಸಿದರು. ಆ ಸ್ಪರ್ಶದಿಂದ ವರ್ಣಿಕಾಗೆ ಎಚ್ಚರ ಆಯಿತು. ಅವಳು ಎದ್ದು ತನ್ನ ತಂದೆಯನ್ನು ನೋಡಿ ಕೇಳಿದಳು, ಯಾವಾಗ ಬಂದ್ರಿ, ಎಲ್ಲಿಗೆ ಹೋಗಿ ಬಂದ್ರಿ ಅಂತ. ಅದಕ್ಕೆ ಅವರು, ನಿನಗೊಂದು ಸಿಹಿ ಸುದ್ದಿ ತಂದಿರುವೆ, ಬೇಗ ಫ್ರೆಶ್ ಆಗಿ ಬಾ, ಹೇಳ್ತೀನಿ ಎಂದರು. ಸರಿ ಎಂದು ತಲೆ ಆಡಿಸುತ್ತಾ ಫ್ರೆಶ್ ಆಗಲು ಹೋದಳು. ಕೆಲವು ಸಮಯದ ನಂತರ ತಂದೆ ಹೇಳಿದಂತೆ ಅವರ ಬಳಿ ಬಂದಳು. ಅಲ್ಲಿ ತಂದೆ ತಾಯಿ ಇಬ್ಬರೂ ಕುಳಿತಿದ್ದರು. ಇವಳೋಗಿ ಅವರ ಜೊತೆ ಕುಳಿತಳು. ವರ್ಣಿಕಾ, ನನಗೆ ನಿನ್ನ ಈ ರೀತಿ ನೋಡಲು ಇಷ್ಟ ಇಲ್ಲ. ನೀನು ಯಾವಾಗಲೂ ಖುಷಿಯಾಗಿರಬೇಕು. ನಾನು ಇಷ್ಟೆಲ್ಲ ಆಸ್ತಿ ಮಾಡಿರೋದು ನೀನು ಖುಷಿಯಾಗಿರ್ಲಿ ಅಂತ ಎಂದರು. ಅದಕ್ಕೆ ಅವಳು, ಸ್ವಲ್ಪ ದಿನ ಡ್ಯಾಡ್, ನಾನು ಸರಿ ಹೋಗ್ತೀನಿ ಎಂದಳು. ವಿಜಯ್ನ ಮರೆತು ಇನ್ನೊಬ್ಬರನ್ನು ಮದುವೆ ಆದರೆ ನೀನು ಖುಷಿಯಾಗಿರ್ತೀಯಾ ಎಂದು ಕೇಳಿದರು. ಅದಕ್ಕೆ ಅದು ಅಷ್ಟು ಈಸಿ ಅಲ್ಲ, ಸ್ವಲ್ಪ ಜಾಸ್ತಿನೇ ಹಚ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಎಂದಳು. ಸರಿ, ಹಾಗಿದ್ದರೆ ನಿಂಗೆ ವಿಜಯ್ ಜೊತೆ ಮದುವೆ ಆದರೆ ಖುಷಿಯಾಗಿರ್ತೀಯಾ ಅಂತ ಕೇಳಿದರು. ಅವಳಿಗೆ ಒಂದು ತಿಳಿಯದ ಹಾಗೆ ಆಯಿತು. ನೀವು ಏನು ಹೇಳ್ತಾ ಇದ್ದೀರಾ? ಅದೆಲ್ಲ ಆಗಲ್ಲ, ವಿಜಯ್ಗೆ ನಾನಂದ್ರೆ ಇಷ್ಟ ಇಲ್ಲ ಡ್ಯಾಡ್ ಎಂದಳು. ಅದಕ್ಕೆ ವರ್ಣಿಕಾ, ಇವತ್ತು ನಾನು ವಿಜಯ್ನ ಭೇಟಿ ಮಾಡಿ ಅವನ ಜೊತೆ ಮಾತಾಡಿದೆ. ಅವನಿಗೆ ನೀನು ಅಂದರೆ ತುಂಬ ಇಷ್ಟ. ಹಾಗೆ ಅವರ ಮನೆಯವರ ಹತ್ರ ಕೂಡ ಮಾತಾಡ್ಕೊಂಡು ಬಂದೆ. ನೀನು ಇಷ್ಟಪಟ್ಟ ಹಾಗೆ ನಿನ್ನ ಮದುವೆ ವಿಜಯ್ ಜೊತೆನೇ ಆಗುತ್ತೆ, ಖುಷಿನಾ ಎಂದು ಕೇಳಿದರು. ಅದಕ್ಕೆ ಅವಳು, ಏನ್ ಕೇಳ್ತಾ ಇದ್ದೀನಿ, ಇದು ನಿಜಾನಾ ಇಲ್ಲ ನನ್ನ ಹಗಲು ಕನಸ ಎಂದು ಒಮ್ಮೆ ದಿಗ್ಭ್ರಮೆಗೆ ಒಳಗಾದಳು. ವರ್ಣಿಕಾ ಎಂದು ದಿಲೀಪ್ ಅವಳ ಕೈ ಹಿಡಿದು ಎಚ್ಚರಿಸಿದಾಗ ವಾಸ್ತವಕ್ಕೆ ಬಂದು, ನೀವು ಏನ್ ಹೇಳುತ್ತಿದ್ದೀರಿ ಎಂದು ಕೇಳಿದಳು. ಅದಕ್ಕೆ ಅವರು, ನಿಜಾನೇ ಹೇಳ್ತಿದ್ದೀನಿ, ನಿನ್ನ ಮದುವೆ ಆಗಲು ವಿಜಯ್ ಒಪ್ಪಿದ್ದಾನೆ ಎಂದರು.
ಏನು ಹೇಳಬೇಕು ಗೊತ್ತಾಗಲಿಲ್ಲ. ಅದಕ್ಕೆ ಅವಳು, ನಾನು ವಿಜಯ್ ಜೊತೆ ಮಾತಾಡಬೇಕು ಎಂದಳು. ಪ್ರತಿಯೊಂದು ವಿಚಿತ್ರ ಅನಿಸುತ್ತಿತ್ತು. ಮಗಳಿಗೆ ಟೈಮ್ ಕೂಡ ಕೊಡದೇ ಇದ್ದವರು ತಾನು ಕಳೆದುಕೊಂಡ ಪ್ರೀತಿಯನ್ನು ಮತ್ತೆ ಸಿಗುವ ಥರ ಮಾಡಿದ್ದಾರೆ. ಇನ್ನು ನನ್ನನ್ನ ಬೇಡ ಎಂದು ತಿರಸ್ಕರಿಸಿದ ಹುಡುಗ ನನ್ನ ತಂದೆ ಮಾತಿಗೆ ಒಪ್ಪಿದ್ದಾದರೂ ಹೇಗೆ? ನನ್ನ ತಂದೆ ಏನಾದರೂ ದುಡ್ಡಿನ ಆಸೆ ತೋರಿಸಿದರಾ, ಇಲ್ಲ ಬೆದರಿಸಿದರಾ, ಅಥವಾ ಬೇರೆ ಏನಾದರೂ ಇದೆಯಾ? ಹೀಗೆ ತುಂಬ ವಿಚಾರಗಳು ತಲೆಯಲ್ಲಿ ಓಡುತ್ತಿದ್ದವು. ಅದೇ ವಿಚಾರ ಮಾಡುತ್ತಾ ಕೋಣೆಯಲ್ಲಿ ಕೂತಿದ್ದಳು. ಇನ್ನೇನು ವಿಜಯ್ಗೆ ಕರೆ ಮಾಡಬೇಕು ಅಂದುಕೊಳ್ಳುವಷ್ಟರಲ್ಲಿ ವಿಜಯ್ ಕರೆ ಬಂದಿತ್ತು. ಕರೆ ಸ್ವೀಕರಿಸಿ ಹಲೋ ಎಂದಳು. ಅದಕ್ಕೆ ಇವತ್ತು ನಿಮ್ಮ ತಂದೆ ಬಂದಿದ್ರು, ಅದರ ಬಗ್ಗೆ ಮಾತಾಡಬೇಕು, ಭೇಟಿಯಾಗೋಕೆ ಆಗುತ್ತಾ ಇವತ್ತು ಸಂಜೆ ಎಂದು ಕೇಳಿದನು. ಅದಕ್ಕೆ ಏನು ಹೇಳಬೇಕು ಎಂದು ತಿಳಿಯದೆ ಆಯಿತು ಅಂತ ಹೇಳಿದಳು. ಈಗ ಯಾವುದೇ ಹುಮ್ಮಸ್ಸು ಅವಳಲ್ಲಿ ಇರಲಿಲ್ಲ. ಯಾವುದೋ ಬಟ್ಟೆ ಹಾಕಿಕೊಂಡು ಹೋದರೆ ಆಯಿತು ಅಂತ ಅಂದುಕೊಂಡಳು. ಸಂಜೆ ಆಯಿತು. ಮುಂದೆ ಇಟ್ಟ ಬಟ್ಟೆ ಹಾಕಿಕೊಂಡು ಸಿಂಪಲ್ ಹುಡುಗಿ ಥರ ತಯಾರಾಗಿ ಹೊರಟಳು. ತಾನು ಈ ಹಿಂದೆ ಕುಳಿತಿದ್ದ ಅದೇ ಜಾಗದಲ್ಲಿ ನಿಂತು ವಿಜಯ್ ಕಾಯುತ್ತಿದ್ದಾನೆ. ವಿಜಯ್ ವರ್ಣಿಕಾ ಕಡೆ ನೋಡಿದ. ವರ್ಣಿಕಾಗೆ ತಿಳಿಯದೆ ವಿಜಯ್ ಕನಸಲ್ಲಿ ಕಂಡ ಬಟ್ಟೆಯನ್ನೇ ಧರಿಸಿ ಮುಂಗುರುಳ ಸರಿಸುತ್ತಾ ಬರುತ್ತಿದ್ದಾಳೆ. ಆ ಪಾರ್ಕಲ್ಲಿ ಅಷ್ಟು ಜನ ಇದ್ದರೂ ವಿಜಯ್ಗೆ ವರ್ಣಿಕಾ ಬಿಟ್ಟು ಬೇರೆ ಯಾರೂ ಕಾಣಿಸುತ್ತಿಲ್ಲ. ಇದು ನಿಜವೋ ಇಲ್ಲ ಅಂದುಕೊಂಡ ಹಾಗೆ ಇನ್ನೊಂದು ಕನಸೋ ತಿಳಿಯುತ್ತಿಲ್ಲ. ಅಷ್ಟರಲ್ಲಿ ವರ್ಣಿಕಾ ಅವನ ಬಳಿ ಬಂದು ನಿಂತಳು. ಕಾಕತಾಳೀಯ ಎಂಬಂತೆ ವಿಜಯ್ ಕೂಡ ಕನಸಲ್ಲಿ ಕಂಡ ಬಟ್ಟೆಯನ್ನೇ ಧರಿಸಿದ್ದಾನೆ. ಅಂದು ಅವನು ಅವಳ ಪ್ರೀತಿಯನ್ನು ತಿರಸ್ಕರಿಸಿದ ಕಾರಣ ಇಂದು ಅವಳು ತನ್ನ ಪ್ರೀತಿನ ತಿರಸ್ಕರಿಸುತ್ತಾಳ ಎಂಬ ಭಯ ವಿಜಯ್ ಮನದಲ್ಲಿ ಕಾಡುತ್ತಿದೆ. ಏನೆಂದು ತಿಳಿಯದೆ ಪರೀಕ್ಷೆಗೆ ಹೋದಾಗ ಆಗುವಂತಹ ಆತಂಕ ಅವನನ್ನು ಕಾಡುತ್ತಿದೆ. ವರ್ಣಿಕಾಗೆ ಅಂದು ಆದ ಭಯ ಇಂದು ವಿಜಯ್ಗೂ ಕೂಡ ಅದೇ ಭಯ, ಯೋಚನೆ ಕಾಡುತ್ತಿದೆ. ಹೇಗೆ ಶುರು ಮಾಡೋದು? ಅವಳನ್ನೇ ನೋಡುತ್ತಾ, ನಿಮ್ಮ ಡ್ರೆಸ್ ತುಂಬ ಚೆನ್ನಾಗಿದೆ ಹಾಗೂ ನಿಮಗೆ ತುಂಬ ಒಪ್ಪುತ್ತೆ ಎಂದನು. ಅದಕ್ಕೆ ಅವಳು thank you ಎಂದಳು. ಏನ್ ಮಾತಾಡಲಿ ಅಂದು ಅವಳು ಹೇಳಿದಾಗ ಏನೋ ಸಾಧಿಸಿದ ಹಾಗೆ ಪೋಸ್ ಕೊಟ್ಟೆ. ಇವತ್ತರ್ಥ ಆಗ್ತಿದೆ ಅವಳು ಎಷ್ಟು ಕಷ್ಟಪಟ್ಟು ನನ್ನ ಹತ್ರ ತನ್ನ ಪ್ರೀತಿನ ಹೇಳಿಕೊಂಡಿದ್ದಳು ಅಂತ. ಕೆಲವು ಹೇಳಿದ್ದು ಕೇಳಿದರೆ ಗೊತ್ತಾಗುತ್ತೆ, ಕೆಲವು ನೋಡಿದರೆ ಗೊತ್ತಾಗುತ್ತೆ, ಇನ್ನು ಕೆಲವು ಅನುಭವಿಸಿಯೇ ತಿಳಿಯಬೇಕು. ಈಗ ನಾನು ಅದೇ ಪರಿಸ್ಥಿತಿಯಲ್ಲಿ ಇದ್ದೇನೆ. ಅಷ್ಟರಲ್ಲಿ ವರ್ಣಿಕಾ, ನಮ್ಮ ತಂದೆ ನಿಮ್ಮ ಹತ್ರ ಏನ್ ಮಾತಾಡಿದರು ಎಂದು ಕೇಳಿದಳು. ಅದಕ್ಕೆ ಅವರ ಜೊತೆ ನಡೆದ ಸಂವಾದವನ್ನು ವಿವರಿಸಿದನು. ನೀವು ನನ್ನ ಮೇಲಿನ ಪ್ರೀತಿ ತಿಳಿಸಿದಾಗ ಅದು ಏನೋ ಒಂದು ಆಕರ್ಷಣೆ ಮಾತ್ರ ಅಂದುಕೊಂಡಿದ್ದೆ. ನಿಮ್ಮ ತಂದೆ ಬಂದು ಹೇಳಿದಾಗ ಅಷ್ಟೊಂದು ಪ್ರೀತಿಸುತ್ತಿದ್ದೀರಿ ಅಂತ ತಿಳಿಯಿತು ಎಂದನು. ಅದಕ್ಕೆ ಅವಳು, ನೀವು ನಿಜವಾಗಲೂ ನನ್ನ ಮೇಲಿನ ಪ್ರೀತಿಯಿಂದ ಒಪ್ಪಿದಿರಾ?
ಇಲ್ಲ ನಮ್ಮ ತಂದೆ ಬಂದು ಕೇಳಿದರು ಅಂತ ಒಪ್ಪಿದಿರಾ ಎಂದು ಕೇಳಿದಳು. ಆಗ ಅವನು ಹಾಗೆ ಅವಳನ್ನು ನೋಡುತ್ತಾ ಮಂಡಿಯೂರಿ ಅವಳ ಮುಂದೆ ಕೂತು ತಾನು ತಂದಿದ್ದ ಗುಲಾಬಿ ಹೂನ ಅವಳ ಮುಂದೆ ಹಿಡಿದು, ಇಷ್ಟು ದಿನ ಕನಸುಗಳು ಕನಸು ಮಾತ್ರ, ಅವೆಂದಿಗೂ ನಿಜ ಆಗಲಾರವು ಅಂದುಕೊಂಡಿದ್ದೆ. ಆದರೆ ಇಂದು ನಿನ್ನ ನೋಡಿದ ಕ್ಷಣ ಅದೆಲ್ಲವೂ ಸುಳ್ಳು ಅನಿಸುತ್ತಿದೆ. ಪ್ರೀತಿಯ ಪರಿವೇ ಇಲ್ಲದ ನನಗೆ ನೀನು ನಿನ್ನ ಪ್ರೀತಿ ಹೇಳಿದಾಗ ಅದು ಅರ್ಥ ಆಗಲಿಲ್ಲ. ಆದರೆ ಅಂದು ನಾನು ನನ್ನನ್ನೇ ಕಳೆದುಕೊಂಡಂತೆ ಅನಿಸಿತು ಮತ್ತು ನೀವು ನನಗೆ ಸಿಗುವ ಅವಕಾಶನ ನಾನೇ ನನ್ನ ಕೈಯಾರೆ ಹಾಳು ಮಾಡಿಕೊಂಡೆ ಅನಿಸಿತು. ನಿಮ್ಮ ತಂದೆ ಬಂದು ಹೇಳಿದಾಗ ನಿಮ್ಮ ಪ್ರೀತಿಯ ಪ್ರಾಮುಖ್ಯತೆಯ ಅರಿವಾಯಿತು. ಇನ್ನೂ ನಾನು ನನ್ನ ಪ್ರೀತಿನ ಹೇಳಿಕೊಳ್ಳದಿದ್ದರೆ ನಿಮ್ಮನ್ನು ಕಳೆದುಕೊಳ್ಳಬೇಕಾಗುತ್ತದೆ ಅಂತ ನನ್ನ ಮನಸ್ಸಿನ ಮಾತನ್ನು ಹೇಳುತ್ತಿದ್ದೇನೆ. ನೀವಿಲ್ಲದೆ ನನ್ನಿಂದ ಬದುಕಲು ಸಾಧ್ಯ ಇಲ್ಲ. ಹಾಗೆ ವರ್ಣಿಕಾ ಇಲ್ಲದೆ ವಿಜಯ್ ಅಪೂರ್ಣ. ದಯವಿಟ್ಟು ನಾನು ಮಾಡಿದ ತಪ್ಪನ್ನು ಮನ್ನಿಸಿ ಈ ಪ್ರೀತಿನ ಸ್ವೀಕರಿಸು ಎಂದನು. ಒಂದು ಕ್ಷಣದಲ್ಲಿ ಏನೇನೋ ಬದಲಾಗಿ ಹೋಗುತ್ತೆ ಅಂತಾರೆ. ವಿಜಯ್ ಕಂಡ ಕನಸು ಕಣ್ಣಂತೆ ನನಸಾಗುತ್ತಿದೆ. ವಿಜಯ್ಗೆ ತನ್ನ ಮನಸ್ಸಿನ ಭಾವನೆಗಳನ್ನು ವರ್ಣಿಕಾ ಎದುರು ಹೇಳಿ ನಿರಾಳ ಅನಿಸಿತು. ಆದರೆ ಅವಳ ಪ್ರೀತಿಯ ತಿರಸ್ಕಾರ ಅವಳ ಪ್ರತಿಷ್ಠೆಯ ವಿಷಯ ಆಗಿತ್ತ. ತಿರಸ್ಕರಿಸಿದ ವಿಜಯ್ನ ವರ್ಣಿಕಾ ಒಪ್ಪುತ್ತಾಳ? ಅವರ ಜೀವನ ಮುಂದೆ ಹೇಗೆ ಹೋಗಲಿದೆ? ಕೋರಿದ ಕೋರಿಕೆ ಕಣ್ಮುಂದೆ ಇರಲು, ಮಾಡಿದ ಪೂಜೆ ಫಲಿಸಿರಲು, ನಡೆದು ಹೋದ ಕಷ್ಟಗಳು ನೆನೆದು ತಿರಸ್ಕರಿಸಲು ಸಾಧ್ಯವೇ? ದೇವರ ಒಲಿಸಲು ಎಷ್ಟೋ ಪ್ರಯತ್ನ ಮಾಡುತ್ತಾರೆ, ಎಷ್ಟೋ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾರೆ. ಅದರ ಫಲವಾಗಿ ದೇವರು ಪ್ರತ್ಯಕ್ಷ ಆದಾಗ ಅಷ್ಟೆಲ್ಲ ಕಷ್ಟ ಕೊಟ್ಟ ನೀನು ಬೇಡ ಹೋಗು ಎನ್ನಲು ಸಾಧ್ಯವೇ? ಕಷ್ಟ ನಷ್ಟಗಳನ್ನು ಅವರ ಪ್ರೀತಿಗೆ ನಡೆದ ಪರೀಕ್ಷೆ ಎಂದು ಭಾವಿಸಿ ಒಪ್ಪಿಕೊಂಡರೆ ಆ ಪ್ರೀತಿ ಒಲಿಯುತ್ತದೆ. ಅಯ್ಯೋ, ಎಷ್ಟು ಕಷ್ಟ ಆಯಿತು, ಅದನ್ನು ಅವನು ಅನುಭವಿಸಲಿ ಎಂದು ಸಾಧಿಸಲು ಕಣಕ್ಕೆ ಇಳಿದರೆ ಅವರ ಪ್ರೀತಿ ಪ್ರಾಮುಖ್ಯತೆ ಕಳೆದುಕೊಳ್ಳುತ್ತಿತ್ತು. ಆದರೆ ವರ್ಣಿಕಾ ಅವನ ಪ್ರೀತಿಯನ್ನು ಒಪ್ಪಿಕೊಂಡು ಅವಳ ಪ್ರೀತಿಯ ಪ್ರಾಮುಖ್ಯತೆ ಉಳಿಸಿಕೊಂಡಳು. ವಿಜಯ್ ಕೊಟ್ಟ ಹೂವನ್ನು ತಗೊಂಡು I love you ಎಂದಳು. ಇಬ್ಬರಲ್ಲೂ ಏನೂ ತಿಳಿಯದ ಸಂತೋಷ ಮನೆ ಮಾಡಿತು. ಹಾಗೆ ಮೇಲೆ ಎದ್ದು ಅವಳನ್ನು ಅಪ್ಪಿಕೊಂಡನು. ತುಂಬಾ ದಿನದಿಂದ ಈ ಗಳಿಗೆಗಾಗಿ ಇಬ್ಬರೂ ಕಾಯುತ್ತಿದ್ದರು. ಲೋಕದ ಪರಿವೇ ಇಲ್ಲದೆ ಅವರದ್ದೇ ಲೋಕದಲ್ಲಿ ವಿಹರಿಸುತ್ತಿದ್ದರು. ವಾಸ್ತವಕ್ಕೆ ಬಂದ ವರ್ಣಿಕಾ ವಿಜಯ್ನ ಎಚ್ಚರಿಸಿದಳು. ಮನೆಗೆ ಹೋಗಬೇಕು ಎಂದಳು. ಇಷ್ಟು ಬೇಗ ಹೀಗೆ, ಇನ್ನೂ ಸ್ವಲ್ಪ ಹೊತ್ತು ಹೀಗೆ ಇರಬಹುದಲ್ವಾ ಎಂದನು. ಆಯಿತು ಎಂದು ಅಲ್ಲೇ ಇದ್ದ ಬೆಂಚಿನ ಮೇಲೆ ಕುಳಿತು ಮಾತಾಡಲು ಶುರು ಮಾಡಿದರು. ಹಾಗೆ ಮಾತಾಡುತ್ತಾ ಕತ್ತಲಾಗಿದ್ದು ತಿಳಿಯಲೇ ಇಲ್ಲ. ಆಗ ವರ್ಣಿಕಾ, ತುಂಬಾ ಹೊತ್ತಾಯಿತು, ಮನೆಯಲ್ಲಿ ಡ್ಯಾಡ್ ಕಾಯುತ್ತಿರುತ್ತಾರೆ, ಹೊರಡಬೇಕು ಅಂದಳು. ವಿಜಯ್ ವರ್ಣಿಕಾಳ ಹಣೆಗೆ ಒಂದು ಮುತ್ತನ್ನು ಕೊಟ್ಟು ಅವಳ ಗಾಡಿಯಲ್ಲಿ ಅವಳ ಮನೆಗೆ ಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಮನೆ ತಲುಪಿದನು.
ಮುಂದೆ ಏನಾಗಲಿದೆ? ಇವರಿಬ್ಬರು ಸುಖದಿಂದ ಜೀವನ ನಡೆಸುತ್ತಾರಾ? ಇವರ ಮದುವೆ ನಡೆಯುತ್ತಾ? ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.